ಏನ್ ಮಾಡತ್ತೀರಿ?
ಮಾಡ್ಲತ್ತೀರಿ?
ಅದೇ ಯಾಕೆ ತೆಗ್ದಿಲ್ಲ ಅವ್ರು ಇನ್ನ ಅಂದಿದೇನೋ ಅಂತ ತೆಗ್ದಿಲ್ಲ.
ಎರಡು ದೊಡ್ಡ ಕೂತಿರ್ಲಲ್ಲ.
ಯಶವಂತಪುರ, ಯಶವಂತಪುರ. ಅಲ್ಲಿ ನೋಡ್ಬೇಕು ನೋಡಿ, ಎಲ್ಲ ಹಂಗ ಹಚ್ಚಿ ಗ್ರಾನೈಟ್ ಬಿಲ್ಡಿಂಗ್. ಅದೆಲ್ಲ ವಿಡಿಯೋ ಅದ್ರ ಇದು.
Mysuru Express will arrive shortly on platform number two. यात्रीगण कृपया ध्यान दें, यहाँ गाड़ी
ಅದೇ
जिनके आने का संकेत हो चुका है, थोड़ी ही देर में प्लेटफॉर्म क्रमांक दो पर आएगी।
ಬಸ್ ನೋಡ್ರಿ ಅಲ್ಲಿ.
ಸಾವಿರ ಎಲ್ಲ.
ಕಲ್ಲಂಬಲ್ಲಿ ಅದೇ.
ಇದು ಒಟ್ಟು ನಮ್ಮದಿನೇ ಇದು.
ಎಲ್ಲ ಒಟ್ಟು ಸಮ್ಮೇಳನ ಮಂದಿನೇ ಅದ್ರಿ ಇದು. ಹಾವೇರಿ ಒಳಗೆ ನಾವು ಇಳಿದ ಕೂಡ್ಲೇನೆ, ಹಾವೇರಿ ಒಳಗೆ ಸರ, ಹಾವೇರಿ ಒಳಗೆ, ಧಾರವಾಡ ಒಳಗೆ ನಾವು ಇಳಿದ ಕೂಡ್ಲೇನೆ ಸರ್ವಿಸ್ ಕೊಟ್ರು, ಕರ್ಕೊಂಡು ಸಮ್ಮೇಳನ ಜಾಗ ಬಿಟ್ರು. ಇಲ್ಲಿ ಯಾರೋ ಒಬ್ರು ಕೇಳಲ್ಲ.
ಇದು.
ಭೀಮು ಸರ್ಗೊಬ್ರು ತರ್ಬೇಕಿಲ್ರಿ.
ನಡ್ಕೊಂಡು ಹೋಯ್ತಾರೋ ಬನ್ನಿ ಅದೀಗ. Hello hello. ಬರ್ರಿ, ಹೋಗಂಬರ್ರಿ. ಎತ್ತರ ಮಾಡ್ರಿ ಅಂದ್ರೆ ಕರೆಕ್ಟ್ ಅದ. ಸಾಕತ್ತೀರ ಅದು. ಬರ್ರಿ ಬರ್ರಿ ಹೋಗಮ್.
In eight hundred meters, turn right at Sanjay Circle onto Holalu Road, Mandya, Koppa Road.
ಸಮ್ಮೇಳನಕ್ಕೆ ಬಂದು ಮೆಣಸಿಗೆ ಕೇಳಕತ್ತಾರಪ್ಪ.
ಕೇಳ್ಬೇಕಾಗ್ತಲ್ಲ.
ಫಸ್ಟಿಗೆ ಬಿಲ್ಡಿಂಗಿಗೆ ನಾಯಿನೇ ಸ್ವಾಗತ ಮಾಡ್ತೈತಿ. ಸುಮ್ ಬಂದಿ ರೂಟ್ ನೆನ್ಪಿಟ್ರಮ್ಮ, ಗೊತ್ತಾಗಬೇಕಲ್ಲ. ಯಾವ್ದು ನೋಡ್ರಿ unit.
Okay.
Okay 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 open ಮಾಡ್ರಿ. ಕುಂದ್ರಿ, ಕುಂತು ಓಪನ್ ಮಾಡ್ರಿ.
ಈಗ ಮೊದಲು ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಹೊದಿಗೆ, ಇದು ಒಂದು ಹಾಸಿಗೆ, ಇನ್ನೊಂದೇನೋ ಕೊಟ್ಟಿದ್ದಾರೆ, ಓಪನ್ ಮಾಡೋಣ.
ಅಂದ್ರೆ ಶಾಂಪು ಕೊಟ್ರೆ ಶಿಸ್ತು ಜಳಕ ಮಾಡ್ರೈತೆ.
ಪೇಸ್ಟು, ಬ್ರಷು, ಟವಲ್ಲು, ತಲ್ದಿಂಬು.
ಇದನ್ನ ಇದು ವಾಪಸ್ ಅವ್ರಿಗೆ ಕೊಟ್ಟು ಹೋಗ್ಬೇಕು ವಾಪಸ್ ತಲೆದಿಂಬು.
ಇದು ವಾಪಸ್ ಕೊಡಬೇಕೋ ಮನೆಗೆ ಒಯ್ಬೇಕೋ ಗೊತ್ತಿಲ್ಲ.
ಇದು ತಲೆದಿಂಬು ಹೆಂಗೆ ಹವಾ ಉಬ್ಬಿಸ್ಬೇಕೇನ್ರಿ?
ಹೌದು,
ಉಬ್ಬಿಸ್ರ ನೋಡ. ಇಲ್ಲ, ವ್ಯವಸ್ಥೆ ಚಲೋ ಮಾಡ್ರ. ಏನು ಸೋಪ್ ಮೆಡಿಮಿಕ್ಸ್ ಕೊಟ್ರ. ಬ್ರಷ್ ಇವ್ರು ಕೊಡ್ತಿದ್ರ ನಾ ತರ್ತಿದ್ದಿಲ್ಲ, ಬ್ರಷ್ ಬಿಟ್ಟು ಬರ್ತಿದ್ದೆ.
ಇಲ್ಲ ಇವು ಒಯ್ಯೋದು ಅದ, ಇಲ್ಲೇ ಹೆಂಗೆ ಇಡ್ತೀರಿ ಇವು? ಆರುನೂರು ರೂಪಾಯಿ ಕೊಟ್ಟಿವಿ, ನಮ್ಮ ಮನೆಗೆ ಯಾಕೆ ಕೊಟ್ಟಿದ್ದಾರೆ ಎಲ್ಲಾನು.
ಹಾಂ, ಮನೆ ಒಯ್ಲಿ ಮನೆಯಲ್ಲಿ ಕೊಟ್ರು. ಮೆಡಿಮಿಕ್ಸ್ ಸೋಪ್ ಐತಿ. ಆಮೇಲೆ ಇದೇನು ಇದು ಡಾಬರ್ ರೆಡ್ ಕೋಲ್ಗೇಟ್.
ಹಾಂ, ಹಲೋ ರೀ, ನಮಸ್ಕಾರ ನಮಸ್ಕಾರ ರೀ.
ಜೊತೆಗೆ ಏನಂದ್ರೆ ಮತ್ತೇನು ಕೊಟ್ರೆ ಟವೆಲ್, ಒಂದು ಹೊಸ ಟವೆಲ್ ಕೊಟ್ರೆ ಯೂಸ್ ಮಾಡೋಕೆ.
ಈಗ ಬಂದೇವ್ರಿ, ಇಲ್ಲಿ ರೂಮಿಗೆ ಬಂದೀವಿ ರೀ. ಹಾಂ, ಏ ಹಾಸಿಗೆ.
ಎಲ್ಲ ಹಿಂಗೆ ಕೊಡ್ತಾರದು ಗೊತ್ತಿದ್ರೆ ಮನೆಯಿಂದ ತರ್ತಿದ್ದಿಲ್ಲ.
ಹಾಂ ರೀ,
ಇರಲಿ,
ಹಾಂ ರೀ, ಹಾಂ ರೀ,
ಇದೊಂದು ಓಪನ್ ಮಾಡ್ರಿ ನೋಡಿ.
ಹಾಂ ಹಾಂ ಹಾಂ. ಎಲ್ಲಿ ಎಲ್ಲಿ ಬಂದದ ರೀ? ಹಾಂ ಹಾಂ ಹಾಂ, ಆಯ್ತು. ಅದವ್ರ ಕಳ್ಸಿ, ಇದು ಗೂಗಲ್ ಪೇದಾಗ ಕಳಿಸ್ರಿ. ಹಾಂ, ಗೂಗಲ್ ಪೇದಾಗ ಕಳಿಸ್ರಿ. ಹಾಂ, ಫೋನ್ ಇಲ್ಲ, ಫೋನ್ಪೇ ಇಲ್ರಿ. ಅದು ನಾ ಮಾಡೋದು ಕ್ರೆಡ್ ಆ್ಯಪ್ನಾಗ ಮಾಡ್ತೀನಿ ರೀ ನಾನು. ಗೂಗಲ್ ಪೇದಾಗ ಇಷ್ಟು ಕಳಿಸ್ಬಿಡ್ರಿ. ಹಾಂ, ಮೇ ಹಾಂ ಮೇಲ್ ಮಾಡಿಬಿಡ್ರಿ, ಮೇಲ್ ಮಾಡಿಬಿಡ್ರಿ. ಹಾಂ ಹಾಂ ರೀ. ಹ್ಞೂ
ಪಾಟೀಲ್
ಹ್ಞೂ
ಸಾಕ್ಸ್ ಹೊರಗಡೆ ಹೋಗಿಲಿ.
ಇಲ್ರಿ, ಏ ಚಲೋ ಕೊಟ್ರಲ್ಲ ಇವು. ಎಲ್ಲಿ ಕೊಟ್ಟಾರ? ಆರುನೂರು ರೂಪಾಯಿ ಕೊಟ್ಟು ಅಲ್ಲ, ಇಷ್ಟೆಲ್ಲ ಕೊಟ್ಟು ಹೊಳ್ಳಿ ತೊಗೊಂಡು ಅವ್ರು ಏನು ಉಪ್ಪಿನಕಾಯಿ ಹಾಕ್ತಾರೆ ಇವು
ಹಾಂ, ಒಯ್ಲಿ. ಇಲ್ಲ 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 ಇಲ್ಲ, ಇದು ಯಾರೋ ಪ್ರೈವೇಟ್ ಕಂಪ್ನಿ ಟೆಂಡರ್ ಕೊಟ್ರ.
ಹೊಸವು ಇವು.
ಆ ಟೆಂಡರ್ ಪ್ರಕಾರ ಅದು ಪ್ರೊಸೀಜರ್ ಮಾಡ್ರ. ಬಟ್ ಹೋಗೋ ಮುಂದಾಗ ನಿಮ್ಮ ಜಮಖಾನಿ, ನಿಮ್ಮ ತಲೆದಿಂಬು ವಾಪಸ್ ಕೊಟ್ಟು ಹೋಗ್ಬೇಕು.
ಇಲ್ಲಿ ತಲ್ದಿಬಿ ಗಿಲ್ದಿ ಬ್ಯಾಗ್ ಹಾಕೊಂಡು ಹೋಗ್ಬೇಕು ಕಿಟ್ನಾಗ.
ಹಾಂ, ನಿಮ್ಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವ್ರು ಹೇಳ್ತೀವಿ.
ಇಲ್ಲ, ರಾಮಲಿಂಗ ರೆಡ್ಡಿ ಇಲ್ಲ ಈಗ, ಚಲೋ ನಾರಾಯಣ ಸ್ವಾಮಿನ
ಹಾಂ, ಚೆಲುವ ನಾರಾಯಣ ಸ್ವಾಮಿಯವರು, ಚೆಲುವ ನಾರಾಯಣ ಸ್ವಾಮಿಯವರೇ, ಈಗ ಕಷ್ಟ ಆಗ್ಲಿಕತ್ತದ, ಸ್ವಲ್ಪ ಡೆಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಇದ್ರ ಮುಂದೆ ಕಳಿಸ್ರಿ.
ಬೇರೆ ಪಾಟನ್ ಜಳಕದ ವ್ಯವಸ್ಥೆ ನೋಡ್ರಿ.
Right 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 right.
ಹ್ಞೂ ಶರ್ಟ್ ಇಲ್ಲೇ ಇಲ್ಲ ಸರ್, ಎಲ್ಲ ಶಾಂಪ್ ಹಾಕೊಂಡು ಕರೆಕ್ಟ್ ಆಗ್ತದೆ ನೋಡಿ. ನಿಮ್ಗೆ ಹಂಗೆ ಬೇಕು?
ಹ್ಞೂ, ನೀವೇ ಬರ್ರಿ.
ಹಾಂ,
ಬಾರಿ.
ಸೈನ್ ಮಾಡ್ಬೇಕೇನ್ರಿ?
ಸರ್, ಇಲ್ಲ.
ಇಲ್ಲ ಅಲ್ಲ. ಓಕೆ, ನಿಮ್ಮ ಹೆಸರು ರೀ?
ದಾಸಪ್ಪ.
Okay, thank you Prashant sir.
ನಾಷ್ಟ ಅಲ್ಲೇ ಹೋಗಿ.
ಸರ್, ತಮ್ಮದು ಯಾವ್ದು? ಬಿಜಾಪುರ ರೀ?
ಇಂಡಿ ಸರ್.
ಇಂಡಿ ಯಾವ್ರಿ?
ಸಾಲೋಟಗಿರಿ.
ಸಾಲಟ್ಟಿ. ನಮ್ಮದು ಚಡಚಣ.
ನಿಮ್ದು ರೀ? ಚಡಚಣ ರೀ.
ಹಾಂ ರೀ.
ನಾ ಹೇಳ್ದ ಬರ್ತಿರ್ತೀನಿ ರೀ ಚಡ್ಚಾಣಕ್ಕೆ.
ಹಾಂ,
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆ ಸಂದರ್ಭದಾಗ ಬಂದಿದ್ದೇವೆ ರೀ ಭಾಳ ಸಲ ಶಿಕ್ಷಕರ ಸೊಸೈಟಿಗೆ.
ಚಡ್ಚಣಕ್ಕೆ ಬಂದಿರಲ್ರಿ? ನಾ ಈಗ ಫೋಟೋ ಹಾಂ ಬಂದಿರಿ ಸರ್. ನಮ್ಮದು ಅಲ್ಲಿ ನಾನು ಲೋಣಿಗಿದ್ದೀನಿ ಸರ್.
ಹಾಂ ರೀ. ಹೌದಲ್ಲ ರೀ?
ಹಾಂ ಹಾಂ ಏನು ಟ್ಯಾಕ್ಸಿ ನಿಮ್ಮದು
ಹೌದು ಹೌದು. ಆಮೇಲೆ ವಾಲಿಯವ್ರು. ಹಾಂ ರೀ.
ಆಯ್ತು, ಅಲ್ಲಿ ಹೋಗಿ.
ಸರ್? ಯಾವ ಕೊಡೋ ಹೊಡಿತಾರೆ ನಾವು ಸರ್.
ಅಂದ್ರೆ ಇದು ಫ್ಯಾಮ್ಲಿ ಪೂರ್ತಿ ರಿಜಿಸ್ಟ್ರೇಷನ್ ಮಾಡ್ಸಿರೇನು ರೀ?
ಹಾಂ ರೀ. Thank you sir. ನಾವು ಇಲ್ಲೇ ಐದು ವರ್ಷ ಇಲ್ಲೇ ಇದ್ದು ಸರ್. ನಾನು ಮಂಡ್ಯದಾಗೆ ಟೀಚರ್. ಇಲ್ಲಿ ಬಾಕ್ಸ್ ಸಮೀರ್ ಅಂತ ಬರ್ತದೆ, ಮದ್ದೂರು ತಾಲೂಕು ರೀ.
ಹಾಂ ಹಾಂ.
ಕೆ ಎಮ್ ದೊಡ್ಡ ಐದು ವರ್ಷ ಇಲ್ಲೇ ಇದ್ದೆ ನಾನು.
ಐದು ವರ್ಷದಲ್ಲಿ ಡ್ಯೂಟಿ ಮಾಡಿದ್ರಿ?
ಹಾಂ, ನೈಂಟಿ ಟೂದಿಂದ ಎರಡು ಸಾವಿರದ ಮೂರು ತನಕ ರೀ.
ಹಾಂ ಹಾಂ ರೀ.
ಇಲ್ಲೇ ಇದ್ದು ಹೋಗಿದ್ದೆ ನಾವು.
ಹಾಂ ಹಾಂ.
ಮತ್ತು ಎರಡು ಸಾವಿರದ ಹಾಂ ಮೂರಕ್ಕಂದ್ರೆ ಇಪ್ಪತ್ತು ವರ್ಷ ಅಲ್ಲಿ ಗೊತ್ತು ರೀ.
ಹೌದು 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 ಸರ್.
ಹಾಂ ರೀ.
ಹಾಂ, ಈಗ ಅಲ್ಲಿ ಪ್ರಮೋಷನ್ ಆಗಿ ಬಂದ್ರೇನು ಸರ್ ಅಲ್ಲಿ?
ಈ ಬಸ್ ಬರ್ ಇಲ್ಲ ಸರ್, ಪ್ರಮೋಷನ್ ಇಲ್ಲ, ನಾ ಇನ್ನೂ ಅಲ್ಲೇ ಇದ್ದೀನಿ ರೀ.
ಹಾಂ ಹಾಂ.
ಅಲ್ಲಿದೆ ಬಂದಿದ್ದೇವೆ ನಾವು ಈಗ ರೀ.
ಹೌದು ಹೌದಲ್ಲ.
ಹಾಂ, ಲೋಣಿ ಲೋಣಿ ರೀ ಸರ್, ಲೋಣಿ ಎಂ ಪಿ ಎಸ್ Basavant sir Umrani.
ಅದೇ ಗೊತ್ತಾಯ್ತು ಗೊತ್ತಾಯ್ತು. ಗೊತ್ತಾಯ್ತು ರೀ.
ಹಾಂ ರೀ.
ಕೊರಿಯರ್ಲ ನಮ್ಮ ರಿಲೇಷನ್ ಆಗ್ಬೇಕು ರೀ ಆ ಕಡೆ.
ಹೌದಲ್ರಿ? ಹಾಂ ಹಾಂ, ಬರೀ ಸರ್ ಬಸಣ್ಣ ಸಕ್ಕರ್.
ಹಾಂ ರೀ. ಹಾಂ ಹಾಂ ರೀ.
ಹಾಂ, ಅದೇ ಊರಲ್ಲಿ ಇರೋದು ನಾವು.
ಹೌದು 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 ಸರ್.
ಹ್ಞೂ, ಟಾಕ್ಲಿಗೆ ಅದು ಅದರಲ್ಲ ರೀ ವಾಲಿಯವ್ರು, ನಿಮ್ಮ ವಾಲಿಯವ್ರು.
ಹೌದು ಹೌದು, ಅದಾರ ಅದಾರ ಸರ್.
ಹಾಂ ರೀ.
ವಾಲಿ ಫ್ಯಾಮ್ಲಿ ಒಂದು ಸ್ವಲ್ಪ ಎಲ್ಲ ಕಡೆ ಅದಾರ. ಹಾಂ ಹಾಂ ರೀ.
ಅರಳಿ ಸರು, ಅರಳಿ ಸರ್ ಡಿಗ್ರಿ ಕಾಲೇಜ್ ಗೊತ್ತಿರ್ಬೇಕು ಜಳಕಿ ಅರಳಿ ಸರ್ ಯಾರು?
ಹಾಂ, ಯಾರು ರೀ? ಗೊತ್ತಾರ ಗೊತ್ತಾರ.
ಹಾಂ,
ಆಮೇಲೆ ಅವರು ನಿಮ್ಮ ಚಡ್ಚಣದ ರಾಗಮ್ ಅವರು ಸರ್, ರಾಗಮ್ ಸರ್ ಮನೆಗೆ ಜೋಳಿಗೆ ಬಂದು ರಾಗಮ್ ಸರ್ ನೀವು ರೀ?
ರವಿ ಅರಳಿ ಸರ್. ಹಾಂ ಹಾಂ, ಅವ ನಮ್ಮ ಅವರು ನಾವು ಕ್ಲಾಸ್ಮೇಟ್ ರೀ ರಾಗಮ್ಮ. ಹಾಂ ರೀ.
ಹಾಂ ಹಾಂ ಹಾಂ. ಮೊನ್ನೆ ಜೋಳಿಗೆ ಕಾರ್ಯಕ್ರಮ ಬಂದಿದ್ದಾರೆ ಚಡ್ಚಣಕ್ಕೆ.
ಅಲ್ಲೇ ಹಾಂ, ಬಂದಿದ್ರೇನು ರೀ?
ಹಾಂ ರೀ.
ಈ ಬಸ್ ಬಂದು ನಿಂತು ಹೋಗಿತ್ತೇನ್ರಿ?
ವ್ಯಾನ್ ಒಂದು ಬಂದಿತ್ತು ರೀ, ಬಹುಶಃ ಇನ್ನೊಂದು ಬರೋದ್ರಿ.
ಹಾಂ ಹಾಂ, ಆಗ ನಾವು ಬರೋದಕ್ಕೆ ಬಸ್ ಸರ್, ನಾವು ಅಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಐತ್ರಿ.
ಹಾಂ ಹಾಂ.
ಎರಡು ನೂರು ರೂಪಾಯಿ ಕೊಟ್ಟು ಬಂದೇವು ನಾವು ಆಟೋದಾಗ ರೀ.
ಏ ಇಲ್ಲೇ ಸಮೀಪ ಐತಲ್ಲ ಸರ್ ಅದು.
ಇಲ್ರಿ ಸರ್, ಇಲ್ಲಿ ಇಳಿಸ್ಲಿಲ್ಲ ಅವ. ನಮ್ಮ ಬೈಪಾಸ್ ಹೋದವ.
ಹಾಂ ಹಾಂ.
ಬಸ್ ಬೈಪಾಸ್ ಐತ್ರಿ, ಒಂದು ಅಲ್ಲೇ ಇಳಿಸಿದವ. ಇದು ಯಾವುದು ಹೋಟೆಲ್ ಅದಲ್ರಿ ದೊಡ್ಡದು.
ಹ್ಞೂ. ನೀವು ರೈಲ್ವೆಗೆ ಬಂದ್ರಿ, ಟ್ರೈನಿಗೆ ಬಂದ್ರೇನು, ಬಸ್ಸಿಗೆ ಬಸ್ಸಿಗೆ ಬಂದ್ರೇನು ರೀ?
ನಾವು ಇಲ್ಲಿ ಬಸ್ಸಿಗೆ ಬಂದಿದ್ದೇವೆ, ಬಸ್ಸಿಗೆ ಬಂದಿದ್ದೇವೆ.
ಬಸ್ ಸ್ಟ್ಯಾಂಡ್ ಪಕ್ಕನೇ ಇಲ್ಲ ಸರ್.
ಹಾಂ, ಆದ್ ಬಿಡ್ರಿ ಕರೆ ಅದು ಅಲ್ಲಿ.